ಈಗ Basangouda Patil Yatnal ಏನು ಹೇಳ್ತಾರೆ ಅಂದರೆ, ಟಿಪ್ಪು ಹೆಸರಿಡೋದಾದ್ರೆ ಶೌಚಾಲಯಕ್ಕೆ ಇಡ್ರಿ, ಅವರೊಬ್ಬರ ಮತಾಂಧ ದುಷ್ಟ ಅಂತ ಹೇಳ್ತಾರೆ ಸರ್.
ಕೊಡುವಂಥ ಕೆಲಸ ನಾವು ಮಾಡ್ತೀವಿ. ಈ ಈಗ ಅವರು ಟಿಪ್ಪುವಿನ ಸಭೆಯಲ್ಲೆಲ್ಲ ಪಾಲ್ಗೊಂಡು ಅವ್ರನ್ನ ವರ್ಣನೆ ಮಾಡುವಾಗ ಅವಾಗೆಲ್ಲೋಗಿತ್ತು ಅವ್ರಿಗೆ ಬುದ್ಧಿ. ಈಗ ಆ ರೀತಿ ಹೇಳುವಂಥದ್ದು ಅವರ ಒಂದು ಗೌರವ ಧಕ್ಕೆ ಬರುವಂಥದ್ದು, ಆ ರೀತಿ ಮಾತನಾಡುವಂಥದ್ದು ಸರಿಯಲ್ಲ. ಅವರು ಮತಾಂತರ ಅಂತ ಹೇಳಿದರೆ ಇವತ್ತು ಮೈಸೂರು, ಶ್ರೀರಂಗಪಟ್ಟಣ ಎಲ್ಲ ಕೂಡ ಮುಸಲ್ಮಾನ್ ಬಾಂಧವರೇ ಆಗಬೇಕಾಗಿತ್ತಲ್ಲ, ಅಲ್ಲೆಲ್ಲ ಆ ಸಮಾಜನೇ ಇರಬೇಕಾಗಿತ್ತಲ್ಲ. ಸುಮ್ಮನೆ ಇವರು ಇತಿಹಾಸವನ್ನು ತಿರುಚುವಂತಹ ಕೆಲಸ ಮಾಡಿ ತಮಗೆ ಏನು ಬೇಕೋ ಆ ರೀತಿ ಸೃಷ್ಟಿ ಮಾಡಿ ಮಾಡುವಂಥ ಕೆಲಸ ಅವರು ಮಾಡ್ತಾಯಿದ್ದಾರೆ. ಗೌರವ ಕೊಡುವಂಥ ಕೆಲಸ ನಾವು ಮಾಡ್ತೀವಿ.
ಈಗಲೂ Basangouda Patil Yatnal ಏನು ಹೇಳ್ತಾರೆ ಅಂದರೆ, ಟಿಪ್ಪು ಹೆಸರಿಡೋದಾದ್ರೆ ಶೌಚಾಲಯಕ್ಕೆ ಇಡ್ರಿ, ಅವರೊಬ್ಬರ ಮತಾಂಧ ದುಷ್ಟ ಅಂತ ಹೇಳ್ತಾರೆ ಸರ್.
ಈ ಈಗ ಅವರು ಟಿಪ್ಪುವಿನ ಸಭೆಯಲ್ಲೆಲ್ಲ ಪಾಲ್ಗೊಂಡು ಅವ್ರನ್ನ ವರ್ಣನೆ ಮಾಡುವಾಗ ಅವಾಗೆಲ್ಲೋಗಿತ್ತು ಅವ್ರಿಗೆ ಬುದ್ಧಿ. ಈಗ ಆ ರೀತಿ ಹೇಳುವಂಥದ್ದು ಅವರ ಒಂದು ಗೌರವ ಧಕ್ಕೆ ಬರುವಂಥದ್ದು, ಆ ರೀತಿ ಮಾತನಾಡುವಂಥದ್ದು ಸರಿಯಲ್ಲ. ಅವರು ಮತಾಂತರ ಅಂತ ಹೇಳಿದರೆ ಇವತ್ತು ಮೈಸೂರು, ಶ್ರೀರಂಗಪಟ್ಟಣ ಎಲ್ಲ ಕೂಡ ಮುಸಲ್ಮಾನ್ ಬಾಂಧವರೇ ಆಗಬೇಕಾಗಿತ್ತಲ್ಲ, ಅಲ್ಲೆಲ್ಲ ಆ ಸಮಾಜನೇ ಇರಬೇಕಾಗಿತ್ತಲ್ಲ. ಸುಮ್ಮನೆ ಇವರು ಇತಿಹಾಸವನ್ನು ತಿರುಚುವಂತಹ ಕೆಲಸ ಮಾಡಿ ತಮಗೆ ಏನು ಬೇಕೋ ಆ ರೀತಿ ಸೃಷ್ಟಿ ಮಾಡಿ ಮಾಡುವಂಥ ಕೆಲಸ ಅವರು ಮಾಡ್ತಾಯಿದ್ದಾರೆ.